ಪೊಲೀಸರಿಗೆ ರೊಕ್ಕ ಬಾಳ, ಅದರಾಗ ನಿಮ್ಮಂತ ಹರಿಯದ ಹುಡುಗಿಯರಿಗೆ ಸೊಕ್ಕ ಬಾಳ ಹುಡುಗಿ, ಸೊಕ್ಕ ಬಾಳ. ಅದರಾಗ ನಮ್ಮಂತ ಹರಿಯದ ಹುಡುಗರ ಬಡ್ಲಾಕಾರ ತೋಟದಾಗ ಕುರುಬರ ಹುಡುಗರದ ಲಕ್ಕ ಬಾಳ ಹುಡುಗಿ, ಲಕ್ಕ ಬಾಳ.
ಸಿ ಎಸ್ ಕೆ ಬ್ಯಾಡ.
ಇವ್ರ್ಯಾರಪ್ಪ ನಡು ರಸ್ತಾದಾಗ ನಿತ್ತ ಚಲೋ ಮಾಡ್ಯಾರಲ್ಲ ಕಬಡ್ಡಿ ಆಟ. ನೀ ನೀನೇನಪ್ಪ ಮುರುಕ ಕಂಟ ಕಂಟ ಹಿಡಿಯೋ ಡ್ರೈವರ್ ಕೈಲ್ಯ ಅಲ್ಲಲೇ ಮಗನ, ನಿನಗ ರಗಡ್ ಬಾಡಿಗೆ ಬಂದ ನಿತ್ತಾವ. ಆ ಗಾಡಿ ಬಾಡಿಗೆ ಹೋಗೋದು ಬಿಟ್ಟ ಈ ಹುಡುಗಿ ಕೈ ಹಿಡಿದು ಕುಣಿ ಆತಿ ಅಲ್ಲಲೇ ಮಗನ.
ಹ್ಞೂ ಬಾರಪ್ಪ ಸುರ ಉಗುಳ ಹಚ್ಚೆ ಪ್ಯಾಚ್ ಬಿಡ್ಯಾವಣ. ಈಗ ಒಂದು ಪ್ಯಾಸೆಂಜರ್ ಸಿಕ್ಕೈತಿ, ಅದ್ರಾಗ ಒಂದ್ ಈಟ ಬಾಳೆ ಮಾಡ್ಬೇಕಂದ್ರ ದುರ್ಗುಣ ಮಾರ್ಯಾವನ ಕಡ್ಡಿ ಆಡ್ಸಕ್ ಬಂದೆಲ್ಲೋ, ಕಡ್ಡಿ ಆಡ್ಸಕ್ ಬಂದೆಲ್ಲೋ.
ರೀ ಪಂಚರ್ ಅಂಗಡಿ ಮಾಲಕರ ಇವ್ರ ಯಾರ್ರಿ ಇವ್ರು?
ಮತ್ತೇನಪ್ಪ ಡ್ರೈವರ್, ಇಕ್ಕಿದೇನ ನೇಗಲ ಹೊಡೆದು ಹ್ಯಾಂಗ?
ಎಲ್ಲಿನಾಗ್ಲ ಹೊಡಿತಾನೋ ಮಾರಯ್ಯ ಅವನು. ನನ್ನ ಗಾಡಿ ಭಾಳ ರಿಪೇರಿಗೆ ಬಂದಿತ್ತ, ಅದಕ್ಕೆ ರಿಪೇರಿ ಮಾಡ್ತಿಲ್ಲ ಅಂತ ಕೇಳಕ್ ಹತ್ತಿದ್ದೆ ನೋಡಿ ಮಾಡಿಸ್ಕೊಳಕ್.
ಹೌದಾ ಮೊಮ್ಮಗನ, ಊರ್ ಮೊಮ್ಮಗನ ರಿಪೇರಿ ಮಾಡ್ತಾನಂತ. ರಿಪೇರಿ ಮಾಡು ಮೊಸಡ್ಯಾರ ಮೊಸಡಿ ಒಂದ.
ಏ ನೀನಾರ ಏನ್ ಸುದ್ದುರ ಸುರ್ದಿ, ಕಾಲೇಜ್ ಹುಡುಗಿಯಾರ ಸ್ಕೂಟಿ ಬತ್ತಂದ್ರ ಎಲ್ಲಾ ಕೆಲಸ ಬಿಟ್ಟ ಅವ್ರದ ನೋಡಾಕಂತ ಹೊಕ್ಕಿ. ಪಂಚರ್ ಆಗಿರ್ಕಿಲ್ಲ ಅಂದ್ರ ಪಂಚರ್ ಆಗೈತಿ ಅಂತ ಸುಳ್ಳು ಹೇಳಿ ಅದ ಪ್ಯಾಚ್ಗೆ ಇನ್ನೊಂದು ಪ್ಯಾಚ್ ಬಡ್ದ ಮಗ ನೀದಿ.
ಗಾಡಿ ಗಟಾರದ ಅಂಡಿ ತರಿಬ್ಯ ಫುಲ್ಲ ಕುಡದ ಮಾಲಕಗ ಸುಳ್ಳು ಹೇಳಿದ ಮಗನೇ.
ಇಲ್ಲಿ ಬರ್ರಿ.
ಅಗಿಶಾಗ ತೆರಿಬಿದ ಗಾಡಿ ದಬ್ಬನ ಬಡದ್ ತಗೊಂಬಂದ್ರ ಈ ಮಗ ಪಂಚರ್ ಆಗೈತಿ ಅಂತ ಸುಳ್ಳು ಹೇಳಿ ಅದ ಪ್ಯಾಚ್ಗೆ ಇನ್ನೊಂದು ಪ್ಯಾಚ್ ಬಡ್ದ ಮಗ ಈದ.
ಲೋ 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 ಲೋ, ಇವ್ರಿಗೇನು ಹುಚ್ಚಿಡ್ತೈತೆ ಮಾರ. ಇವ್ ನೋಡಿ ನಂದ ತಲೆ ಕಿಡ ಹುಚ್ಚಿಡಕತ್ತೈತಲ್ಲ.
ಹಂಗಾದ್ರ ಮತ್ತಾಗ್ತಡ ನಮ್ಮ ಹುಡುಗರಿಗೆಲ್ಲ ಒಂದಿಟ್ಟ ಮಬ್ಬಗ್ಯಾವ, ಅದ ಹುಚ್ಚ ಎದ್ದು ಕುಣಿಯುವಂಗ ನೀಟ ಎಬಸ
ಎಬ್ಸ ಹುಡುಗಿ ಎಬ್ಸ
ಏ ಅವನು ಅವ್ರದ್ದು ಕುಣಿಲಿಕ್ಕಂದ್ರ ನಿಂದ ಕುಣಿಬೇಕಾಗೈತಿ ಈಗ.
ನಂದು ಏನಾಗ್ತದ? ಹಾ
ಎಬ್ಸ ಎಬ್ಸ.
ಎಬ್ಸಿ ಬಿಡಲ್ಲ ಮತ್ತೆ ತಡ ಎಬ್ಸ.
ಓ ಹಕ್ಕ
ಏನ ಗಿಚ್ಚ ಕುಣಿತಾಳಯ್ಯಪ್ಪ ಥಕ್ಕ ಥೈ, ಮಾವ ಅಂದ ಬಡಸತಾಳ ಮೈಗಿ ಮೈ.
ಹೊಡಿ ಗಿಚ್ಚಿ ಗಿಲಿ ಗಿಲಿ.
ಬ್ರೇಕ ಇಲ್ಲದ ಗಾಡಿ ಹೊಂಟಂಗ ರೈ ರೈ, ಸೊಯ್ ಸೊಯ್ ಹೊಂಟಂಗ ರೈ ರೈ.
ಹೌದು ಕೌಸ್ಗ.
ಕಿಚ್ಚ ಕುಣಿ ತಳೆಯ ಪಕ್ಕದ ಕೈ ಅವ ಅಂದ ವರ್ಷ ತಳ ಮೈ ಮೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ. ಏನಾದ್ರ ಬಿಡುದಿಲ್ಲ ನೋಡು ಒಟ್ಟ ಕೈ, ಎಲ್ಲದಕ್ಕೂ ಆಗಿ ನಿಂತೇನು ನಾನು ಸೈ. ಬ್ಯಾಡ ಅಂತ ಮಾಡಬೇಡ ನೀ ಒಟ್ಟ ಬೈ, ಕುಣಿ ಬಾ ನನ್ ಜೋಡಿ ತಕ್ಕ ತೈ, ಕುಣಿ ಬಾ ನನ್ ಜೋಡಿ ತಕ್ಕ ತೈ. ಹೊಡಿಬೇಕ ಡ್ಯಾನ್ಸ್, ಸಿಕ್ಕೈತಿ ಚಾನ್ಸ್, ಹಗರೈತಿ ವಯಸ್ಸ, ಡ್ಯಾನ್ಸ ಬಿಟ್ಟಂಗ ರೇಸ. ಸೊಂಟ ಎತ್ತಿ ಕುಣಸ ChinnuualyalalLaxmiShirol ಪೀಸ, ನಿನ್ನ ಮ್ಯಾಲ ಮನಸ್ಸ ಕನಸನ ಕನಸ, ವಯಸ್ಸ ಇದ್ದಾಗ ಮಾಡೋನು ಆಸರಸ. ಎದ ಕಿಚ್ಚ ಕುಣ್ಣಿ ತಾಳ ಎಪ್ಪ ಪಕ್ಕ ತೈ, ಅವ ಅಂದ ವರ್ಷ ತಾಳ ಮೈ ಮೈ, ಕೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ ಸೈ ಸೈ ಹೊಂಟಂಗ ರೈ ರೈ.
ಏನು ಚಂದ ಜಾಡಿಸ್ತೀರಿ.
ಅದಿಗೋದಿ ಬಣ್ಣ ಜವಾರಿ ಹೆಣ್ಣ, ಬಿಡುದಿಲ್ಲ ನಿನ್ನ ಹುಚ್ಚ ಹಿಡಿಸಿದಿ ನನ್ನ. ಹರಿಯದ ಯೌವನ ಚಿನ್ನೂನು ನೀನ, ಮಲ್ಲಿಗೆ ಹೂವಿನ ಪರಿಮಳ, ಯಾರು ಮುಟ್ಟಿದಂಗ ಕಾಣುದಿಲ್ಲ ಈ ಹೆಣ್ಣ. ಎನ್ನ ಕಿಚ್ಚ ಕುಣ್ಣಿ ತಾಳ ಎಪ್ಪ ಪಕ್ಕ ಮೈ, ಮಾವ ಅಂದ ವರ್ಷ ತಾಳ ಮೈ ಮೈ, ಕೈ ಇಲ್ಲದ ಗಾಡಿ ಹೊಂಟಂಗ ರೈ ರೈ ಸೈ ಸೈ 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 ಹೊಂಟಂಗ ರೈ ರೈ.
ಪ್ರಿಯಾ,
ಸಾಕೋಯಪ್ಪ ಈ ಕಂತ್ರಿ ಕೆಲಸ ಸಾಕು ಸಾಕಾಗಿ ಹೋಯ್ತು.
ಸಾಕಯ್ಯಪ್ಪ ಈ ಕಂತ್ರಿಯ ಕೆಲಸ ಸಾಕು ಸಾಕಾಗಿ ಹೋತು. ಈ ಹಾಳ ಊರ ಕಾರ್ಕುನಿಗೆ ಕೆಲಸ ಸಾಕಾಗಿ ಹೋತು. ಈ ಹಾಳ ಊರ ಕಾರ್ಕುಣಿಕಿ ಕೆಲಸ ಸಾಕು ಸಾಕಾಗಿ ಹೋತು.
ಈ
ಈ ಹಾಳ ಊರ ಬಿಟ್ಟಿ ಕೆಲಸ ಸಾಕಾಗಿ ಹೋತು. ಈ ಹಾಳ ಊರ ಬಿಟ್ಟಿ ಕೆಲಸ ಸಾಕಾಗಿ ಹೋತು. ಸಾಕಯ್ಯಪ್ಪ ಈ ಕಾರ್ಕುನ್ಕಿ ಕೆಲಸ ಸಾಕು ಸಾಕಾಗಿ ಹೋತು. ಈ ಹಾಳ ಊರ ಬಿಟ್ಟಿ ಕೆಲಸ ಸಾಕಾಗಿ ಹೋತು. ಈ ಹಾಳ ಊರ ಬಿಟ್ಟಿ ಕೆಲಸ ಸಾಕಾಗಿ ಹೋತು.
ಚೇ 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 ಈ ಬಡ್ಡಿ ಕಂತ್ರಿ ಮಗ ಅಂದ್ರ ಯಾರಂತೀನಿ ಅಲ್ರಿ? ಈ ಊರಾಗ ನನಗೆ ಯಾರು ಕಿಮ್ಮತ್ತ ಕೊಡುವಲ್ರಿ. ಅಲ್ಲ, ನನ್ನ ಮಗಳ ಒಂದ್ ಮುಂಜಾನೆ ಮಾರಿ ನೋಡಿ ಹೋಗೇನಿ. ಹೋಗುದ್ನಾಗ ಯವ್ವ ನನ್ನ ಮಗಳಿಗೆ ಏನು ಹೇಳೇನಿ ಅಂದ್ರ, ಯವ್ವ ಮಗಳ ಮಾವಿನ ಹಣ್ಣಿನ ಸ್ವೀಕರಣೆ ಮಾಡ್ತೇವೆ ಮಾಡತ್ತ ಹೇಳಿ ಹೋಗೇನಿ. ಅವಳು ಅವನಾಕಿ ಏನ್ ಮಾಡ್ಯಾಳ್ರಪ್ಪ, ಹಸಿ ಮೆಣಸಿನಕಾಯಿ ಸ್ವೀಕರಣೆ ಮಾಡ್ಯಾಳ. ಹಸಿ ಮೆಣಸಿನ್ಕಾಯಿ ಸ್ವೀಕರಣೆ ಮಾಡ್ರೆ ಏನಾಕೈತಿ ನಿಮ್ಗೆ ಗೊತ್ತೈತ್ಲ? ಏನಾಕೈತಪ್ಪ? ಚಾಲೋಣ ಚಾಲು. ಅವಳು ಅವಳ ಹಂಗ ಮಾಡ್ಯಾಳ. ಎಲ್ಲಿ ಹೋಗೈತೋ ಗೊತ್ತಿಲ್ಲ. ಇರ್ಲಿ ಬೇಡ, ಮಾಡ್ರ ಮಾಡುವಾತಕ. ಅವನ ಮನೆಗೂ ಬಂದಿಲ್ಲ, ನೋಡೇ ಬರ್ತೀನಿ ಎಲ್ಲಿ ಹೋಗೈತೆ ಅನ್ನೋದು. ಅಲ್ಲ, ಇವ್ರ್ಯಾರಪ್ಪ ಮಂಗ್ಯಾನ ಮಕ್ಕಳ ಏನೋ ನೋ ಇಲ್ಲಿ ನಿತ್ತ ಕಾಣ್ತೈತಿ, ನೋಡ್ತಾನ ಒಂದ್ ಸ್ವಲ್ಪ. ಇದೇನೋ ಹರಕ ಬಂದ ನನ್ನ ಮಗಳ ತರನ ಕಾಣ್ತೈತಿ, ನೋಡ್ತಾನ ಒಂದ್ ಸ್ವಲ್ಪ. ಏ ಏ ನೀನ್ ಅವನ ಏ ಕೂಸ ನನ್ನ ಮಗಳ.
ಹಲೋ, ಓ ಹೆಣ್ಮಗು ಹೆಣ್ಮಗು ಓ.
ನಾನೇ ನಾನೇನು ಹೌದು ಹೌದು ಹೆಣ್ಮಗು. ಯಪ್ಪ, ನಾನು ನೀನು ಕೂಸ.
ಮತ್ತೆ ಯಾರು ಅಲ್ಲ ಅಂತಾರಲ್ಲ ಕೂತಾರ.
ಅಲ್ಲಪ್ಪ, ಅದು ಇಲ್ಲಿ ನೋಡ, ಇಲ್ಲಿ ನೋಡ, ನಾನು ಸಂತಿಗೆ ಹೋಗಿದ್ನೆಪ್ಪ.
ಹ್ಞೂ
ಸಂತಿಗೆ ಹೋಗಿ ನೀನು ಹೊಳ್ಳಿ ಬರೋದ್ರಾಗ ಇವ್ರಿಬ್ರು ಅದಾರಲ್ಲ, ಇವ್ರಿಬ್ರು ಅದಾರಲ್ಲ.
ಯವ್ವ ಮಗಳ, ಯವ್ವ ಬಾಯ್, ಯವ್ವ ಏನ್ ಮಾಡ್ರಿ ಇವ್ರು ಹಡ್ಸಿ ನನ್ನ ಮಕ್ಕಳ?
ಅವ್ರ
ಮತ್ತೇನಾರ ಮಾಡ್ಯಾರೋ ಏನ ಸಂತಿ ಚೀಲ ಏನ ತೂತ್ ಗಿತ್ ಕೆಡಿವಾರೋ ನಿನ್ ನೋವುನು.
ಅಲ್ಲ ಯಪ್ಪ, ಅವ್ರ ಮಸಡಿಯರ್ ನೋಡ, ಸಂತಿ ಚೀಲ ಹರಿವಂಗಾರ ಕಾಣ್ತಾರ ಅವ್ರ. ನಾ ಚೀಲನ ಅವ್ರ ಕೈಯಾಗ ಕೊಟ್ಟಿಲ್ಲ, ನೀ ಇಲ್ಲ ಹೆಂಗ್ ಹರಿತಾರ ಹೇಳ್ ನೋಡೋಣ.
ಕಂತ್ರಿಯವರ, ನಾವೇನ ತೂತು ತೆಗಿ ಕೆಲಸ ಮಾಡಿಲ್ರಿ. ಎಲ್ಲಿ ತೂತೈತಿ ನೋಡಿ, ಅರಾತ್ ಒಂದ್ ಗಸ್ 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 ತಿಕ್ಕ ಮ್ಯಾಗ ತಟಕ್ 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 ಎಣ್ಣೆ ಬಿಟ್ಟ ಪ್ಯಾಚ್ ಬಡದ ಕಳ್ಸಿವ್ರಿ ಮಾವರ.
ಏ ಮಂಗ್ಯ ನನ್ನ ಮಕ್ಕಳ್ರ್ಯಾ, ನನ್ನ ಮಾತಾಡ ನನ್ನ ಮುಂದೆ ಮಾತಾಡು ಕಿಮ್ಮತ್ತಾರ ಕಿಮ್ಮತ್ತ ಮಕ್ಕಳ್ರ್ಯಾ. ನನ್ನ ಚೀಲ ಕೈ ಹಾಕಿ ಅಂದ್ರ ಮಕ್ಕಳ್ರ್ಯಾ ನಿಮ್ಮನ ಹಂಗ ಹೆಂಗ ಹೋಯ್ತಾರಲ್ಲ ಹಂಗ ಡುಸ್ ಡುಸ್ ವಾತ ಬಿಟ್ಟು ಮಕ್ಕಳ್ರ್ಯಾ.
ಮಾಮಾರ, ಹತ್ತು ನೋಡಕ್ಕಿದ್ರು ಒಂದು ಮುತ್ತು ನೋಡ್ಬೇಕ, ಹತ್ತು ನೋಡಕಿದ್ರು ಒಂದು ಮುತ್ತು ನೋಡ್ಬೇಕು. I am big fan of Mia Khalifa May side. ಇರ್ಲಿ ಮಾಮಾರ, ನಿಂಬುದು ಕೆಟ್ಟತಂತ ಬಗ್ಗೆ ಹೇಳಾಕತ್ತೀನಿ.
ನೀನು ಹೇಳಾಕತ್ತಿ ಈ ಮಗ ನನ್ನ ಮಗಳನ್ನ ಕೈ ನೋಡಿಲ್ಲ ಇವ.
ಆ ನಾನ ಹಾ ನಾನು ಹೇಳತ್ತೀನಿ.
ಒಂದ್ ಕೊಟ್ಲಂದ್ರ ಮಗಳ ನೀನ ಸುಮ್ಮನೆ ಇಟ್ಟಪ್ಪನ ಗುಡಿ ಆಚೆ ಕಡೆ ಹಾಳಾಗಿ ಬೀಳ್ತೈತಿ ಮಗನ. ಯಾವ ಮಗಳ ಈ ಮಕ್ಕಳ ಹುಡ ಇದ್ದಂಗ ಕಾಂತಾರ, ಇಲ್ಲೂ ಕೂತಾರು ಸರಿ ಇಲ್ಲ, ಅವ್ರ ಕಣ್ಣ ನಿನ್ನ ನೋಡತಾರ. ಯವ್ವ ಮೊದ್ಲ ನೀನ ಕೆಂಪಗ ಬಾಳದಿ, ನಿನ್ನ ಹಡಿಬೇಕಾದ್ರ ಯವ್ವ ಏನಾಗೈತಿ ನನಗೆ ತ್ರಾಸ ನಿನ್ ಗೊತ್ತೈತಿಲ್ಲ?
ಮಾವ ನಿನ್ನ ಮಗಳಿತ್ತ ಬಾರಿ ಪೀಸ ನೋಡಾಕ ಬಂದ.
ಮಾವ ನಿನ್ನ ಮಗಳತಿ ಪರಕೀಸ ನೋಡಕ ಬಂದಾಗಿತ್ತು ಸಣ್ಣ ಕೂಸ, ಏನ ಬೆಳೆದೀನಿ ಈಗ ಕಣಮಂತ ನೋಡೆಯದ ಸುತ್ತ ಬಾರಿ ಅತಿ ಪೀಸ. ಸಸ್ಸ ಐತಿ ತರ್ಟಿಯ ಸಿಕ್ಸ್, ಸಾಟ ಐತಿ ತರ್ಟಿಯ ಸಿಕ್ಸ್,
ಎಬ್ಬಸ.
ಸೊಂಟ ಐತಿ ಟ್ವೆಂಟಿಯ ಸಿಕ್ಸ್, ಎಬ್ಬಿಸಲಿನ ಬ್ಯಾಟ ಹೊಡೆಯಲಿನ ಸಿಕ್ಸ್, ಎಬ್ಬಿಸಲಿನ ಬ್ಯಾಟ ಹೊಡೆಯಲಿನ ಸಿಕ್ಸ್.
ಮಾವ ಕೇಳ ಮಣ್ಣಿಯ ದಿವಸ ಹೊಟ್ಟಿದ್ದೆ ನಾನು ಕ್ರಾಸ, ಹಾಕಿದಳು ಕಣ್ಣಿಗೆ ಚಾಳಿಸ, ಸೆಳೆದಾಳ ನನ್ನಯ್ಯ ಮನಸ. ಮಾವ ಕೇಳ ಮಣ್ಣಿಯ ದಿವಸ ಹೊಟ್ಟಿದ್ದೆ ನಾನು ಕ್ರಾಸ, ಹಾಕಿದಳು ಕಣ್ಣಿಗೆ ಚಾಳಿಸ, ಸೆಳೆದಾಳ ನನ್ನಯ್ಯ ಮನಸ.
ಅನ್ಯ
ನಿನ್ನ ಮಗಳ ಹತ್ತಿರ ಹೋಗಿ ಒಳ್ಳೆಯ ಮಾತೊಂದು ಕಿವಿಯಾಗ ಕೂಗಿ, ನಿನ್ನ ಮಗಳ ಹತ್ತಿರ ಹೋಗಿ ಒಳ್ಳೆಯ ಮಾತೊಂದು ಕಿವಿಯಾಗ ಕೇಳು ಮಾವ, ನಿನ್ನ ಮಗಳ ಕೊಟ್ಟರ ನಾ ಸುಮ ಇರವ, ನೀ ಇಲ್ಲ ಅಂದರ ನಿನ್ನ ಮಗಳ ಹೊರವ. ಗುಡಿಯ ಗುಂಡಾರ ಎಲ್ಲರ ಹೋಗಿ ಕಟರಿಯಾಗವ ಕೆಲವ ನನ್ಯಾವ, ಮದುವೆಯಾಗವ ಕೆಲವ ನನ್ಯಾವ, ಮದುವೆಯಾಗವ ಕೆಲವ ನನ್ಯಾವ, ಮದುವೆಯಾಗವ.
ಎಲ್ಲ ಈಗ ತಿಂಡಿ ಭಾಳ ಬರ್ತೈತಿ, ನಡ್ ತಿಕ್ರಿ.
ತೆಕ್ಕೋದಲ್ಲಪ್ಪ, ತಿಕ್ಕಾಕತ್ತೀವಿ ಅಂದ್ರ ಅವನು ಬಿದ್ದೈತಿ ಅಂದ್ರೆ ಬಿಡು ಮಕ್ಕಳು ನಾವು.
ಅಲ್ಲೋ ನೀನ್ ನಾವು ನಾ ಕೂತವ್ರ ಹೆಂಗ್ ಕಾಂತ, ನಾ ನಿತ್ತವ್ರ ಹೆಂಗ್ ಕಾಂತ, ಹಂಗ ಗಸ್ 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 ತಿಕ್ಕಾಕತ್ತೀರಿ.
ಇಲ್ಲಪ್ಪ, ಹಂಗೆ ತಿಳ್ಕೊತಿ
ಏ ನಿನ್ನ ಅವನ ಬಾಯಿನ ಇಲ್ಲಿ ಮನ್ ಸರಿ ಇಲ್ಲ, ಬಾಯವ ಹೋಗುನು.
ಹೇಳು ನೀನು ಅವ್ನು. ಇಲ್ಲ ನಡಿ, ಹಂಗಾದ್ರೆ ಹೋಗೋಣ, ಜಳಕ ಮಾಡ್ದಂಗ ಆಗೈತಿ ಈಗ.
ಎಷ್ಟಾದ್ರೂ ಬಿಡುವಲ್ಲ ನಿನ್ನ ಅವನ ನಾ ಹೇಳ್ರ.
ಟಾಟಾ.
ಎಲ್ಲಾ ಕಂತ್ರಿ ಕೊನೆಗೂ ನಿನ್ನ ಬೆನ್ನ ಹಚ್ಕೊಂಡು ಹೋದಲ್ಲ ಮಗನ, ಹೋಗು. ಊರಿಗೆ ಬಂದಕ್ಕೆ ನೀರಿಗೆ ಬರಲ್ಲ ಅರ್ಧ ಇರ್ದಲ್ಲ. ನಾವು ಹೆಂಗಿದ್ರು ರಾಯಣ್ಣ ಸರ್ಕಲ್ ನಿತ್ಯ ಇರ್ತು. ಪ್ರೀತಿಯ ಪಾರಿವಾಳ ಹೊತ್ತು ಗೆಳೆ ಮನಸ್ಸಿಗೆ
ಆರಿ ಹೋತೋ ಗೆಳೆಯ, ತಳಮಳ ಮಾಡಿ ಹೋತೋ ಗೆಳೆಯ.
ಮರಿ ಅಂದರಂಗ ಮರಿ ಅಂದರಂಗ ಮರಿ ಅಂದರಂಗ ಮರಿಯಲಿ ಗೆಳೆಯ ಮರಿಯಲಿಂಗ ಗೆಳೆಯ ಮರಿಯಲಿಂಗ ಗೆಳೆಯ, ಬದುಕಂದರಂಗ ಬದುಕಲಿ ಗೆಳೆಯ ಬದುಕಲಿಂಗ ಗೆಳೆಯ ಬದುಕಲಿಂಗ ಗೆಳೆಯ. ಪ್ರೀತಿಯ ಪರಿವಾಳ ಮರಿ ಹೋದ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೋದ ಗೆಳೆಯ. ಮರಿ ಅಂದರಂಗ ಮರಿಯಲಿ ಗೆಳೆಯ ಮರಿಯಲಿಂಗ ಗೆಳೆಯ ಮರಿಯಲಿ.
ಗೆಳೆಯ ಬದುಕಂದರಂಗ ಬದುಕಲಿ ಗೆಳೆಯ, ಬದುಕಲಿಂಗ ಗೆಳೆಯ, ಬದುಕಲಿಂಗ ಗೆಳೆಯ. ಮರಿ ಅಂದರಂಗ ಮರಿಯಲಿ ಗೆಳೆಯ, ಮರಿಯಲಿಂಗ ಗೆಳೆಯ, ಮರಿಯಲಿಂಗ ಗೆಳೆಯ. ಬದುಕಂದರಂಗ ಬದುಕಲಿ ಗೆಳೆಯ, ಬದುಕಲಿಂಗ ಗೆಳೆಯ, ಬದುಕಲಿಂಗ ಗೆಳೆಯ.
ಚಲುವ ಹಣ್ಣ ನೋಡಿ ಅಂದ ಮ್ಯಾಲೋತ ರುಚಿ ನೋಡಲ್ಲಾರ್ದ ನಾವ್ ಇರ್ದಲ್ಲ.
ಕಣ್ಣ ಹಾಕಿವ ಅಂದ ಮ್ಯಾಲ ಕೈ ಹಾಕದ ಇರ್ತೀವ.
ಕೈ ಹಾಕಲ್ದ ಬೇಡ ಚಲುವ. ಬಸ್ ಹತ್ತಾಕ ಬಸ್ ಸ್ಟ್ಯಾಂಡ್ಕ್ ಬರಬೇಕ. ನಾವ್ ಹೆಂಗಿದ್ರು ಅಗಿಸ್ಯಾಗ ರಾಯಣ್ ಸರ್ಕಲ್ಗೆ ನಿಂತಿರ್ತು. ಬಾ ಹೋಗೋಣ, ಬಾ ಹೋಗೋಣ.
ಆಕಿ ಹೆಂಗಿದ್ರು ನನ್ನ ಅಂಗಡಿ ಮುಂದ ಆದ್ ಹೋಗುದ. ಅವಾಗ ಕಣ್ಣ ಹಾಕಿದ್ರ ಆಯ್ತು, ನಡಿ ಹೋಗೋಣ.
ಬಾ ಚಲೋ ಹೋಗೋಣ.